Hi friends, welcome to Kannada moral stories. ನನ್ನ ಹೆಸರು ಶಾಂತ. ನಾವು ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇವೆ. ನನಗೆ ಐದು ಜನ ಹೆಣ್ಣು ಮಕ್ಕಳು. ಒಂದು ದಿನ ನಾನು ನನ್ನ ತವರ ಮನೆಗೆ ಹೋಗಿದ್ದೆ. ನಾನು ಊರಿನಲ್ಲಿ ಇಲ್ಲದ ಸಮಯದಲ್ಲಿ ನನ್ನ ಗಂಡ ನನ್ನ ಹೆಣ್ಣು ಮಕ್ಕಳನ್ನು ಮಾರಾಟ ಮಾಡಿದ್ದ. ನಾನು ಮನೆಗೆ ಬಂದಾಗ ಮಕ್ಕಳು ಮನೆಯಲ್ಲಿರಲಿಲ್ಲ. ನಾನು ಎಲ್ಲ ಕಡೆ ಹುಡುಕಾಡಿದೆ. ನನ್ನ ಗಂಡನನ್ನು ಕೇಳಿದಾಗ ನಾನು ಅವರಿಗೆ ಮದುವೆ ಮಾಡಿಬಿಟ್ಟೆ ಎಂದು ಹೇಳಿದ. ಯಾರಿಗೆ ಕೊಟ್ಟು ಮದುವೆ ಮಾಡಿದೆ? ಒಂದು ದಿನದಲ್ಲಿ ಮದುವೆ ಮಾಡಲು ಹೇಗೆ ಸಾಧ್ಯ? ಉಳಿದ ಹೆಣ್ಣು ಮಕ್ಕಳು ಎಲ್ಲಿ ಎಂದೆ. ಆಗ ಅವನು ಐದು ಜನರನ್ನು ಒಬ್ಬನಿಗೆ ಕೊಟ್ಟು ಮದುವೆ ಮಾಡಿದೆ ಎಂದು ಹೇಳಿದ. ನನ್ನ ಮಕ್ಕಳು ಈಗ ಎಲ್ಲಿದ್ದಾರೆ ಎಂದರೆ ಅವನು ನನಗೆ ಏನೂ ಹೇಳಲಿಲ್ಲ. ಈ ಕಟುಕ ನನ್ನ ಹೆಣ್ಣು ಮಕ್ಕಳನ್ನು ಎಲ್ಲಿ ಇಟ್ಟಿದ್ದಾನೆ ಎಂದು ನನಗೆ ಗೊತ್ತಿಲ್ಲ. ನಾನು ಎಲ್ಲಿ ಅಂತ ಹುಡುಕಾಡಲಿ? ನನ್ನ ಹೆಣ್ಣು ಮಕ್ಕಳು ಎಲ್ಲಿದ್ದಾರೆ ಎಂದು ನನಗೆ ಗೊತ್ತಿಲ್ಲ. ನಾನು ನನ್ನ ಗಂಡನ ಬಳಿ ಜಗಳ ಮಾಡಿದೆ. ಅವನು ಕುಡಿದ ಮತ್ತಿನಲ್ಲಿ ಮಕ್ಕಳನ್ನು ಮಾರಾಟ ಮಾಡಿರುವುದಾಗಿ ಹೇಳಿದ. ನನ್ನ ಹೆಣ್ಣು ಮಕ್ಕಳನ್ನು ಯಾರಿಗೆ ಮಾರಿದ್ದೀಯ ತಿಳಿಸು, ಹೋಗಿ ಅವರನ್ನು ಕರೆದುಕೊಂಡು ಬಾ ಎಂದು ಹೇಳಿದೆ. ಆಗ ನನ್ನ ಗಂಡ ಹೇಳುತ್ತಿದ್ದ, ನೀನು ಏನು ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಹೆಣ್ಣು ಮಕ್ಕಳು ಎಲ್ಲಿದ್ರೂ ತುಂಬ ಸುಖವಾಗಿರ್ತಾರೆ. ಅವರು ತುಂಬ ದೊಡ್ಡ ಶ್ರೀಮಂತ, ನಿನ್ನ ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ನನಗೆ ಅಷ್ಟೊಂದು ಯೋಗ್ಯತೆ ಇಲ್ಲ ನಿನ್ನ ಐದೂ ಜನ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಕೊಡಲು. ಇವತ್ತಲ್ಲದಿದ್ದರೆ ನಾಳೆಯಾದರೂ ಅವರಿಗೆ ಮದುವೆ ಮಾಡಿಕೊಡಬೇಕಲ್ವೇ? ನನಗೆ ಯಾವುದು ಸರಿ ಅನ್ನಿಸುತ್ತೋ ನಾನು ಅದನ್ನೇ ಮಾಡಿದೆ. ಈಗ ನೀನು ಹೋಗಿ ಬೇಗ ಬೇಗ ನನಗೆ ಅಡುಗೆ ಮಾಡಿ ತಂದುಕೊಡು ಎಂದು ಹೇಳುತ್ತಾನೆ. ನಾನು ಕಣ್ಣೀರನ್ನು ಒರೆಸಿಕೊಂಡು ಹೋಗಿ ಅಡಿಗೆ ಮಾಡಲು ಕುಳಿತೆ. ನನ್ನ ಹೃದಯ ತುಂಬ ಕಣ್ಣೀರಿಡುತ್ತಿತ್ತು. ನನ್ನ ಕರುಳು ಕಿವುಚುವಂತಾಗುತ್ತಿತ್ತು. ನನ್ನ ಮಕ್ಕಳನ್ನು ಒಂದು ಸಾರಿ ತಬ್ಬಿಕೊಂಡು ಮನಸ್ಸಾರೆ ಪ್ರೀತಿ ಮಾಡಬೇಕೆಂದು ನನಗೆ ಅನ್ನಿಸುತ್ತಿತ್ತು. ನನಗೆ ಐದು ಜನ ಬರೀ ಹೆಣ್ಣು ಮಕ್ಕಳೇ ಹುಟ್ಟಿದ್ದರು, ಗಂಡು ಮಕ್ಕಳಿರಲಿಲ್ಲ. ಗಂಡು ಮಕ್ಕಳಿಲ್ಲ ಎಂದು ನನ್ನ ಗಂಡನಿಗೆ ಹೆಣ್ಣು ಮಕ್ಕಳೆಂದರೆ ಇಷ್ಟವಿರಲಿಲ್ಲ. ಅವರ ಮೇಲೆ ಯಾವಾಗಲೂ ಕೋಪಗೊಳ್ಳುತ್ತಿದ್ದ. ನಾನು ಅಡಿಗೆ ತಯಾರಿ ಮಾಡುತ್ತಿದ್ದೆ. ಅಷ್ಟರಲ್ಲಿ ಬಾಗಿಲ ಹತ್ತಿರ ಯಾರೋ ವಯಸ್ಸಾದ ಮಹಿಳೆ ಭಿಕ್ಷಾಟನೆಗೆ ಬಂದಿದ್ದಳು. ಅವಳು, ದೇವರ ಹೆಸರಿನಲ್ಲಿ ನನಗೆ ಏನಾದರೂ ಊಟಕ್ಕೆ ಕೊಡಿ, ನಿಮ್ಮ ಎಲ್ಲ ಆಸೆಗಳನ್ನು ಆ ದೇವರು ಪೂರೈಸುತ್ತಾನೆ, ದಯವಿಟ್ಟು ನನಗೆ ಸ್ವಲ್ಪ ಊಟ ಕೊಡಿ. ನಾನು ಬೇಗ ಸ್ವಲ್ಪ ಊಟವನ್ನು ಒಂದು ತಟ್ಟೆಗೆ ಹಾಕಿಕೊಂಡು ಅವರಿಗೆ ಕೊಡಲು ಹೊರಗೆ ಹೋದೆ. ಆ ಮಹಿಳೆ ಯಾವಾಗಲೂ ನಮ್ಮ ಮನೆ ಹತ್ತಿರ ಭಿಕ್ಷಾಟನೆಗೆ ಬರುತ್ತಿದ್ದಳು. ಅವರನ್ನು ಹಾಗೇ ಕಳಿಸುವಂತಿರಲಿಲ್ಲ. ನಮ್ಮ ಮನೆಯಲ್ಲಿ ತಿನ್ನಲು ಏನೂ ಇಲ್ಲದಿದ್ದರೂ ಮನೆಯ ಬಾಗಿಲಿಗೆ ಯಾರಾದರೂ ಭಿಕ್ಷಾಟನೆಗೆ ಬಂದರೆ ಅವರಿಗೆ ಏನನ್ನಾದರೂ ಕೊಡಬೇಕಿತ್ತು. ನಾನು ಊಟ ಕೊಟ್ಟ ನಂತರ ಆಕೆ ಆಶೀರ್ವಾದ ಮಾಡಿದಳು, ನಿಮ್ಮ ಎಲ್ಲ ಆಸೆಗಳು ನೆರವೇರಲಿ ಎಂದು ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಎಂದಳು. ಒಂದು ದಿನ ನಾನು ರಾತ್ರಿ ಅಡಿಗೆ ತಯಾರಿ ಮಾಡುತ್ತಿದ್ದೆ. ಮತ್ತೆ ಅದೇ ಮಹಿಳೆ ಭಿಕ್ಷಾಟನೆಗೆ ಬಂದಳು. ಮಹಿಳೆ ಬಾಗಿಲ ಬಳಿ ಬಂದು, ಅಮ್ಮ, ಏನಾದರೂ ತಿನ್ನಲು ಇದ್ದರೆ ಕೊಡಿ ಎಂದಳು. ದೇವರು ನಿಮಗೆ ಒಳ್ಳೆಯದು ಮಾಡುತ್ತಾನೆ. ಆಗ ನಾನು ಸ್ವಲ್ಪ ಊಟವನ್ನು ತಟ್ಟೆಗೆ ಹಾಕಿಕೊಂಡು ಅವರಿಗೆ ಕೊಡಲು ಬಾಗಿಲು ತೆಗೆದೆ. ಅವರಿಗೆ ಊಟ ಕೊಟ್ಟಾಗ ಅವರು ಅದನ್ನು ತೆಗೆದುಕೊಂಡು, ತಾಯಿ, ನೀನು ಯಾಕೆ ತುಂಬ ಚಿಂತೆಯಲ್ಲಿದ್ದೀಯಾ, ಏನಾಯಿತು ಎಂದಳು.
ನಾನು ಕೇಳಿದೆ ಎಂದು ಬೇಜಾರು ಮಾಡ್ಕೋಬೇಡಿ, ನನ್ನ ಹತ್ತಿರ ತಿಳಿಸಿ. ಆಗ ನಾನು ಹೇಳಿದೆ, ನೀನು ತಿಳ್ಕೊಂಡು ಏನು ಮಾಡ್ತೀಯಾ? ಸರಿ ಬಿಡಿ, ನಿಮ್ಮ ಮಕ್ಕಳೆಲ್ಲಿ ತಾಯಿ ಕಾಣಿಸುತ್ತಿಲ್ಲ? ಮೊದಲೆಲ್ಲ ನಾನು ಭಿಕ್ಷೆಗೆ ಬಂದರೆ ನಿನ್ನ ಹೆಣ್ಣು ಮಕ್ಕಳೇ ನನಗೆ ಊಟ ಕೊಡುತ್ತಿದ್ದರು. ಈಗ ಅವರು ಎಲ್ಲಿದ್ದಾರೆ ಕಾಣುತ್ತಿಲ್ಲವಲ್ಲ? ಆಗ ನಾನು ಕಣ್ಣೀರಿನಿಂದ ಹೇಳಿದೆ, ಅವರು ಎಲ್ಲಿದ್ದಾರೆ ಹೇಗಿದ್ದಾರೆ ಎಂದು ನನಗೆ ಗೊತ್ತಿಲ್ಲ. ಆ ಮಹಿಳೆ ಹೇಳಿದಳು, ನೀನೇನು ನೊಂದ್ಕೋಬೇಡ ತಾಯಿ, ಶಾಂತವಾಗಿರು, ನಾನು ನಿನಗೆ ಹೇಳುತ್ತೇನೆ ನಿನ್ನ ಹೆಣ್ಣು ಮಕ್ಕಳು ಎಲ್ಲಿದ್ದಾರೆ ಮತ್ತು ಹೇಗಿದ್ದಾರೆ ಎಂದು. ನಾನು ನಿನಗೆ ಅವರಿರುವ ಜಾಗವನ್ನು ತಿಳಿಸಿಕೊಡುತ್ತೇನೆ, ನೀನು ಅವರನ್ನು ಹೋಗಿ ನೋಡಿಕೊಂಡು ಬರಬಹುದು. ನಾನು ಅವಳ ಕೈ ಹಿಡಿದುಕೊಂಡು ಕೇಳಿದೆ, ನನಗೆ ಬೇಗ ಹೇಳಿ, ನನ್ನ ಮಕ್ಕಳು ಎಲ್ಲಿದ್ದಾರೆ? ಆದರೆ ಆಕೆ ನನಗೆ ಏನೂ ಹೇಳಲಿಲ್ಲ. ಮೊದಲು ನನಗೆ ನೀನು ಹೇಳು, ನಿನ್ನ ಮಕ್ಕಳು ಅಲ್ಲಿ ಹೋಗಿ ಹೇಗೆ ಸೇರಿದರು? ಆಗ ನಾನು ಅವರಿಗೆ ಹೇಳಿದೆ, ನನ್ನ ಗಂಡ ಹೆಣ್ಣು ಮಕ್ಕಳನ್ನು ಭಾರವೆಂದು ತಿಳಿ ದುಡ್ಡಿಗಾಗಿ ಮಾರಾಟ ಮಾಡಿದ್ದಾನೆ. ನನ್ನ ಗಂಡ ಯಾವುದೇ ಕೆಲಸ ಮಾಡುವುದಿಲ್ಲ, ಗಂಡು ಮಕ್ಕಳಿಲ್ಲ ಎನ್ನುವ ಕೋಪ ಅವನಿಗೆ. ಈಗ ನೀನು ನನಗೆ ಬೇಗ ಹೇಳು, ನನ್ನ ಮಕ್ಕಳು ಎಲ್ಲಿದ್ದಾರೆ? ನಿನ್ನ ಮಕ್ಕಳು ಪಕ್ಕದ ಊರಿನ ಸಾಹುಕಾರನ ಮನೆಯಲ್ಲಿದ್ದಾರೆ. ಅವರು ತುಂಬ ಒಳ್ಳೆಯ ಮನುಷ್ಯ. ನಾನು ಅಲ್ಲಿಗೆ ಭಿಕ್ಷಾಟನೆಗೆ ಹೋಗಿ ಊಟ ಕೇಳಿದಾಗ ಅವರು ಒಳಗಿನಿಂದ ಕೆಲಸದವರನ್ನು ಕಳುಹಿಸಿ ನನ್ನನ್ನು ಅವರ ಮನೆ ಒಳಗೆ ಕರೆಸಿಕೊಂಡರು. ಆಗ ಊಟದ ಸಮಯವಾಗಿತ್ತು. ಎಲ್ಲರೂ ಅಲ್ಲಿ ಊಟ ಮಾಡುತ್ತಿದ್ದರು. ನನಗೂ ಹೊಟ್ಟೆ ತುಂಬ ಊಟ ಹಾಕಿದರು. ನಂತರ ನಾನು ಸಾಹುಕಾರನ ಬಳಿ ಕೇಳಿದೆ, ಸ್ವಾಮಿ, ಮನೆಯಲ್ಲಿ ನನ್ನ ಮಕ್ಕಳು ಉಪವಾಸ ಇದ್ದಾರೆ. ಅವರು ನನಗೆ ಇನ್ನೂ ಹೆಚ್ಚಿನ ಊಟ ಕೊಟ್ಟು ನಿಮ್ಮ ಮಕ್ಕಳಿಗೂ ಕೊಡಿ ಎಂದರು. ಆಗ ನನಗೆ ನೆನಪಾಯಿತು, ಅಲ್ಲಿ ನಾನು ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡಿದ್ದೆ. ನಿನ್ನ ಹೆಣ್ಣು ಮಕ್ಕಳು ಯಜಮಾನಿಯರ ಥರ ಟೇಬಲ್ ಮೇಲೆ ಕುಳಿತು ಊಟ ಮಾಡುತ್ತಿದ್ದರು. ಮೊದಲು ನನಗೆ ಇದೆಲ್ಲ ಭ್ರಮೆ ಎನ್ನಿಸಿತು. ನಂತರ ನಾನು ಯೋಚನೆ ಮಾಡಿದೆ, ಇವರನ್ನು ಎಲ್ಲೋ ನೋಡಿದ್ದೇನೆ ಎಂದು. ಅವರನ್ನು ನಿನ್ನ ಮನೆಯಲ್ಲೇ ನೋಡಿದ್ದೆ. ಅವರು ನಿನ್ನ ಮಕ್ಕಳು. ಆದ್ದರಿಂದ ನಾನು ನಿನ್ನಲ್ಲಿ ಕೇಳಿದೆ, ನೀನು ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಮಕ್ಕಳು ಅಲ್ಲಿ ತುಂಬ ಸುಖವಾಗಿದ್ದಾರೆ. ಕೆಲಸದವರು ಅವರ ಹಿಂದೆ ಮುಂದೆ ಓಡಾಡುತ್ತಾರೆ. ಸಾಹುಕಾರ ಮೊದಲು ತುಂಬ ಕಟುಕ ಮನುಷ್ಯನಾಗಿದ್ದ. ಎಲ್ಲರ ಜಮೀನನ್ನು ಕಿತ್ತುಕೊಳ್ಳುತ್ತಿದ್ದ. ಆದರೆ ಏನಾಯಿತೋ ಏನೋ, ಅವರ ಹೆಂಡತಿಯ ಆರೋಗ್ಯ ತುಂಬ ಹದಗೆಟ್ಟಿತ್ತು. ಅವರ ಹೆಂಡತಿ ಹಾಸಿಗೆ ಹಿಡಿದಾಗಿಂದ ಆಗ ಸಾಹುಕಾರರು ತುಂಬ ಮೃದು ಹೃದಯದವರಾದರು. ಆಗಿಂದ ಸಾಹುಕಾರರು ಎಲ್ಲ ಕೆಟ್ಟ ಕೆಲಸಗಳನ್ನು ಬಿಟ್ಟು ಜನರ ಬಳಿ ಕಿತ್ತುಕೊಂಡ ಅವರ ಜಾಗವನ್ನು ಅವರಿಗೆ ವಾಪಸ್ ಕೊಟ್ಟರು. ಇದೆಲ್ಲವನ್ನು ಕೇಳಿದ ಮೇಲೆ ನಾನು ನೆಮ್ಮದಿಯ ನುಟ್ಟಿಸಿರು ಬಿಟ್ಟೆ. ನಾನು ಪ್ರತಿದಿನ ಯೋಚನೆ ಮಾಡುತ್ತಿದ್ದೆ. ನನಗೆ ತುಂಬ ಟೆನ್ಷನ್ ಆಗಿ ಹೋಗಿತ್ತು. ಆಗ ಸಾಹುಕಾರ ನನ್ನ ಮಕ್ಕಳ ಜೊತೆ ಹೇಗೆ ನಡೆದುಕೊಳ್ಳುತ್ತಿದ್ದಾನೋ ಏನೋ ಎಂದು ನಾನು ತುಂಬ ಗಾಬರಿಗೊಂಡಿದ್ದೆ. ನಾನು ಯೋಚನೆ ಮಾಡುತ್ತಿದ್ದೆ, ನಾನು ಅಲ್ಲಿಗೆ ಹೇಗೆ ಹೋಗುವುದು? ನನ್ನ ಗಂಡನಿಗೆ ಗೊತ್ತಾದರೆ ಅವನು ಕಳಿಸುವುದಿಲ್ಲ. ಹಾಗಾಗಿ ನಾನು ದಿನವೆಲ್ಲ ತುಂಬ ಯೋಚನೆ ಮಾಡಿ ರಾತ್ರಿ ನನ್ನ ಗಂಡ ಮನೆಗೆ ಬಂದಾಗ ಅವನಿಗೆ ಹೇಳಿದೆ, ನಾನು ಸ್ವಲ್ಪ ದಿನ ನನ್ನ ತವರು ಮನೆಗೆ ಹೋಗಿ ಬರುತ್ತೇನೆ. ನನ್ನ ಗಂಡ ಕೇಳಿದ, ನಿನ್ನ ತಾಯಿ ಸತ್ತ ನಂತರ ನೀನು ತವರು ಮನೆಗೆ ಹೋಗುತ್ತೇನೆ ಎಂದು ಯಾವಾಗಲೂ ಕೇಳಲೇ ಇಲ್ವಲ್ಲ?
ನಾನು ನನ್ನ ಮಕ್ಕಳನ್ನು ನೆನೆಸಿಕೊಂಡು ಯಾವಾಗಲೂ ಅಳುತ್ತಾ ಯೋಚನೆ ಮಾಡಿರುತ್ತೇನೆ. ಆದ್ದರಿಂದ ಅಲ್ಲಿಗೆ ಹೋದರೆ ಮನಸ್ಸಿಗೆ ಸ್ವಲ್ಪ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತದೆ, ನನ್ನ ಮನಸ್ಸಿಗೆ ಸಂತೋಷವಾಗುತ್ತದೆ ಎಂದು ಹೇಳಿದೆ. ನನ್ನ ಗಂಡ ಒಪ್ಪಿಕೊಂಡು ಹೋಗಿ ಬರಲು ಕೂಡ ಸ್ವಲ್ಪ ದುಡ್ಡನ್ನು ಕೊಟ್ಟ. ನಾನು ಸ್ವಲ್ಪ ಬಟ್ಟೆಗಳನ್ನು ತೆಗೆದುಕೊಂಡು ಮನೆಯಿಂದ ಹೊರಟೆ. ನಾನು ಆ ಊರಿಗೆ ಹೋಗಿ ಸೇರಿದೆ. ಆ ಊರಿನ ಹೆಸರು ಶಿವಪುರ. ಸಾಹುಕಾರನ ಮನೆ ನನಗೆ ಗೊತ್ತಿರಲಿಲ್ಲ. ನಾನು ಅಲ್ಲಿ ವಿಚಾರಿಸಿದೆ, ಇಲ್ಲಿ ಸಾಹುಕಾರ ರಂಗಪ್ಪ ಎಲ್ಲಿದ್ದಾರೆ ಎಂದು. ಅವರ ಮನೆ ಎಲ್ಲಿದೆ? ಅವರು ಕೇಳಿದರು, ನೀನ್ಯಾರು, ಯಾಕೆ ವಿಚಾರಿಸ್ತಾ ಇದೀಯಾ? ನಾನು ಅವರ ಬಳಿ ನನ್ನ ಮಕ್ಕಳನ್ನು ನೋಡಲು ಬಂದಿದ್ದೇನೆ ಎಂದು ಹೇಳಲಿಲ್ಲ. ನಾನು ಹೇಳಿದೆ, ಈ ಪ್ರಪಂಚದಲ್ಲಿ ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಸಾಹುಕಾರರು ತುಂಬ ಒಳ್ಳೆಯವರಂತೆ, ಬಡವರಿಗೆ ಸಹಾಯ ಮಾಡ್ತಾರಂತೆ, ಅನಾಥರಿಗೆ ಆಶ್ರಯ ಕೊಡುತ್ತಾರಂತೆ ಎಂದು ಕೇಳಿದ್ದೆ. ಆದ್ದರಿಂದ ಅವರನ್ನು ಹುಡುಕಿಕೊಂಡು ಬಂದೆ. ದಯವಿಟ್ಟು ನನಗೆ ಸಾಹುಕಾರರ ಮನೆ ಅಡ್ರೆಸ್ಸನ್ನು ಹೇಳಿ. ಆ ಹೆಂಗಸು ನನ್ನ ಜೊತೆ ಒಂದು ಮಗುವನ್ನು ಕಳಿಸಿಕೊಟ್ಟಳು ಅವರ ಮನೆಯನ್ನು ತೋರಿಸಲು. ಆ ಮಗು ನನ್ನನ್ನು ಬಾಗಿಲಿನವರೆಗೂ ಬಿಟ್ಟು ವಾಪಸ್ ಹೋಯಿತು. ಆ ಮನೆ ತುಂಬ ದೊಡ್ಡದು, ರಾಜರ ಕೋಟೆಯಂತಿತ್ತು, ತುಂಬ ಸುಂದರವಾಗಿತ್ತು. ಗೇಟ್ನ ಬಳಿ ಇಬ್ಬರು ಕಾವಲುಗಾರರಿದ್ದರು. ನೀವ್ಯಾರು, ಇಲ್ಲೇನು ಮಾಡ್ತಾ ಇದ್ದೀರಿ, ಯಾರು ಬೇಕಾಗಿತ್ತು? ಆ ವ್ಯಕ್ತಿ ಅಷ್ಟು ಕಠಿಣವಾಗಿ ಕೇಳಿದ. ನನಗೆ ತುಂಬ ಗಾಬರಿಯಾಯಿತು. ನನ್ನ ಕೈ ಕಾಲುಗಳು ನಡುಗುತ್ತಿದ್ದವು. ನಾನು ಹೇಳಿದೆ, ನಾನು ಸಾಹುಕಾರನನ್ನು ನೋಡಬೇಕು. ಏನು ಕೆಲಸ? ನಾನು ಮನೆಯ ಕೆಲಸಗಳನ್ನು ಮಾಡುತ್ತೇನೆ, ಆದ್ದರಿಂದ ಕೆಲಸ ಹುಡುಕಿಕೊಂಡು ಬಂದೆ. ನಾನು ಒಳ್ಳೆಯ ಅಡುಗೆಯನ್ನೂ ಸಹ ಮಾಡುತ್ತೇನೆ. ಸಾಹುಕಾರರು ಕೆಲಸದ ಮೇಲೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಈಗ ಮನೆಯಲ್ಲಿಲ್ಲ. ನೀವು ಹೋಗಿ ನಂತರ ಬನ್ನಿ. ನಾನು ತುಂಬ ದೂರದಿಂದ ಬಂದಿದ್ದೇನೆ ಸ್ವಾಮಿ. ಈಗ ಅವರು ನನ್ನನ್ನು ಒಳಗೆ ಬಿಟ್ಟರು. ನೀನು ಇಲ್ಲೇ ಕುಳಿತುಕೋ, ಸಾಹುಕಾರರು ಬಂದ ಮೇಲೆ ನಿನ್ನನ್ನು ಅವರಿಗೆ ಪರಿಚಯ ಮಾಡಿಸುತ್ತೇವೆ ಎಂದು. ನೀನು ಇಲ್ಲೇ ಕುಳಿತುಕೊಳ್ಳಬೇಕು, ಒಳಗಡೆ ಹೋಗಬಾರದು. ಸಾಹುಕಾರರ ಅನುಮತಿ ಇಲ್ಲದೆ ಯಾರೂ ಒಳಗೆ ಹೋಗುವ ಹಾಗಿಲ್ಲ ಎಂದರು. ನಾನು ತಲೆಯಾಡಿಸಿ ಅಲ್ಲೇ ಕುಳಿತುಕೊಂಡೆ, ಸಾಹುಕಾರರು ಬರುವುದನ್ನು ಎದುರು ನೋಡುತ್ತಾ. ಸುಮಾರು ನಾಲ್ಕು ಗಂಟೆಗಳ ನಂತರ ಗಾಡಿ ಶಬ್ದ ಕೇಳಿಸಿತು. ನಾನು ಎದ್ದು ನಿಂತುಕೊಂಡೆ. ಕಪ್ಪು ಬಣ್ಣದ ಕಾರ್ನಲ್ಲಿ ಸಾಹುಕಾರರು ಬಂದು ಇಳಿಯುತ್ತಾರೆ. ಸಾಹುಕಾರರು ಬೇಗ ಬೇಗ ಮನೆ ಒಳಗೆ ಹೋದರು. ನಾನು ಅವರ ಹಿಂದೆ ಹೋಗಲು ಪ್ರಯತ್ನಪಟ್ಟೆ. ಆಗ ಅಲ್ಲಿದ್ದ ಗಾರ್ಡ್ಗಳು ನನ್ನನ್ನು ತಡೆದು, ನೀನು ಇಲ್ಲೇ ವೆಯ್ಟ್ ಮಾಡು, ನಾನು ಸಾಹೇಬರಿಗೆ ತಿಳಿಸುತ್ತೇನೆ. ನಾನು ಮತ್ತೆ ಅಲ್ಲೇ ಕುಳಿತುಕೊಂಡು ಅವರು ಕರೆಯುವವರೆಗೂ ಕಾಯುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಹೊರಬಂದು ನನ್ನನ್ನು ಒಳಗೆ ಕಳಿಸಿದರು. ನಾನು ನನ್ನ ಸಾಮಾನುಗಳನ್ನು ತೆಗೆದುಕೊಂಡು ಮುಖದ ಮೇಲೆ ಸೆರಗನ್ನು ಹೊತ್ತುಕೊಂಡು ಒಳಗೆ ಹೋದೆ. ಯಾಕೆಂದರೆ ನನ್ನ ಮಕ್ಕಳು ನನ್ನನ್ನು ಗುರುತು ಹಿಡಿಯಬಾರದು ಎಂದು. ನಾನು ಒಳಗೆ ಹೋದಾಗ ಭಯದಿಂದ ನನ್ನ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಒಳಗಡೆ ಜಮೀನ್ದಾರರು ಸೋಫಾದಲ್ಲಿ ಆರಾಮವಾಗಿ ಕುಳಿತಿದ್ದರು. ನಾನು ಒಳಗೆ ಹೋಗಿ ಅವರಿಗೆ ನಮಸ್ಕರಿಸಿದೆ.
ಹೇಳಿ, ನಾನು ನಿಮಗೆ ಯಾವ ರೀತಿ ಸಹಾಯ ಮಾಡಬಲ್ಲೆ? ಸಾಹುಕಾರರೇ, ನಾವು ತುಂಬ ಬಡವರು. ನನಗೆ ಕೆಲಸದ ಅವಶ್ಯಕತೆ ಇದೆ. ನಾನು ಮನೆಯ ಕೆಲಸವನ್ನು ಮತ್ತು ಅಡಿಗೆಯನ್ನು ತುಂಬ ಚೆನ್ನಾಗಿ ಮಾಡುತ್ತೇನೆ. ನೀವು ಎಲ್ಲಿಂದ ಬಂದಿರಿ? ನಾನು ತುಂಬ ದೂರದ ಊರಿನಿಂದ ಬಂದೆ. ಈ ಪ್ರಪಂಚದಲ್ಲಿ ನನ್ನವರು ಎಂದು ನನಗೆ ಯಾರೂ ಇಲ್ಲ. ಮೊದಲು ನಾನು ನನ್ನ ಊರಿನಲ್ಲಿಯೇ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ಅವರು ಊರು ಬಿಟ್ಟು ಪಟ್ಟಣಕ್ಕೆ ಹೊರಟು ಹೋಗಿದ್ದಾರೆ. ಈಗ ನನ್ನ ಬಳಿ ಕೆಲಸವಿಲ್ಲ. ನನಗೆ ಗೊತ್ತಿರುವವರು ಹೇಳಿದರು, ಈ ಮನೆಯಲ್ಲಿ ನಿನಗೆ ಕೆಲಸ ಸಿಗುತ್ತದೆ, ಹೋಗಿ ವಿಚಾರಿಸು ಎಂದು. ಅದಕ್ಕಾಗಿಯೇ ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ನನಗೆ ಒಂದು ಕೆಲಸವನ್ನು ಕೊಡಿ ಎಂದು ಕೇಳಿದೆ. ಅವರು ಹೇಳಿದರು, ನಮ್ಮ ಮನೆಯಲ್ಲಿ ತುಂಬ ಜನ ಕೆಲಸಗಾರರಿದ್ದಾರೆ. ನಮಗೆ ಕೆಲಸಗಾರರ ಅವಶ್ಯಕತೆ ಇಲ್ಲ. ಈ ದುಡ್ಡು ಇಟ್ಟುಕೋ. ನನ್ನ ಗಾರ್ಡ್ಗಳಿಗೆ ನಿನ್ನ ಅಡ್ರೆಸ್ಸನ್ನು ಹೇಳು. ಅವರು ನಿನ್ನನ್ನು ನಿನ್ನ ಮನೆಗೆ ಬಿಟ್ಟು ಬರುತ್ತಾರೆ. ನಿನ್ನ ಜೀವನಕ್ಕೆ ಸರಿಹೊಂದುವಂತಹ ದುಡ್ಡನ್ನು ನಾನು ಪ್ರತಿ ತಿಂಗಳು ನಿನಗೆ ಕಳಿಸುತ್ತೇನೆ. ಆಗ ನಾನು ಹೇಳಿದೆ, ಸ್ವಾಮಿ, ನನಗೆ ಭಿಕ್ಷೆ ಬೇಡ, ಕೆಲಸ ಇದ್ದರೆ ಕೊಡಿ. ನೀವು ಕೆಲಸ ಕೊಟ್ಟರೆ ನನಗೆ ಈ ದುಡ್ಡು ತೆಗೆದುಕೊಳ್ಳಲು ಸಂತೋಷ, ಇಲ್ಲದಿದ್ದರೆ ಬೇಡ ಎಂದೆ. ಆಗ ಕೆಲಸ ಆಗ ಸಾಹುಕಾರರು ಕೆಲಸದವರನ್ನು ಕರೆದರು. ರಾಧಾ, ಈ ದಿನದಿಂದ ಅಡುಗೆ ಮಾಡುವ ಕೆಲಸ ನಿನ್ನದು. ಮನೆಯ ಎಲ್ಲ ಕೆಲಸಗಳನ್ನು ಈಕೆಗೆ ಒಪ್ಪಿಸಿ ಎಂದರು. ನಾನು ತುಂಬ ಸಂತೋಷಪಟ್ಟು ಸಾಹುಕಾರರಿಗೆ ಧನ್ಯವಾದಗಳನ್ನು ತಿಳಿಸಿದೆ. ನಿಜವಾಗಿಯೂ ನೀವು ದೇವರಂಥ ಮನುಷ್ಯ ಎಂದು ಹೇಳಿದೆ. ಆ ಕೆಲಸಕ್ಕಾಗಿ ನನ್ನನ್ನು ಒಳಗೆ ಕರೆದುಕೊಂಡು ಹೋದರು. ಎಲ್ಲ ಕೆಲಸವನ್ನು ವಿವರಿಸಿದರು. ಆ ದಿನ ನಾನು ಯಾವುದೇ ಕೆಲಸ ಮಾಡಲಿಲ್ಲ. ಯಾಕೆಂದರೆ ಅಂದು ನನ್ನ ಮೊದಲನೆಯ ದಿನ. ನಾನು ಇರುವುದಕ್ಕೆ ಜಾಗವನ್ನು ತೋರಿಸಿದರು. ಅವರು ಕೆಲಸಗಾರರು ಇರಲು ಮನೆಯನ್ನು ಕಟ್ಟಿಸಿಕೊಟ್ಟಿದ್ದರು. ಆ ಮನೆಯಲ್ಲಿ ಎಲ್ಲ ಸೌಕರ್ಯಗಳಿದ್ದವು. ಅದನ್ನು ನೋಡಿ ಸಾಹುಕಾರ ತುಂಬ ಒಳ್ಳೆಯ ಮನುಷ್ಯ, ದೊಡ್ಡ ಗುಣವುಳ್ಳ ವ್ಯಕ್ತಿ ಎಂದು ಅಂದುಕೊಂಡೆ. ಮಾರನೇ ದಿನ ಅಲ್ಲಿ ಕೆಲಸ ಮಾಡುವ ರಾಧಾ ನನ್ನನ್ನು ಕರೆದುಕೊಂಡು ಹೋದರು ಕೆಲಸ ಮಾಡಲು. ನಾನು ಬೆಳಿಗ್ಗೆ ಬೇಗ ಎದ್ದು ದೇವರ ಬಳಿ ಪ್ರಾರ್ಥನೆ ಮಾಡಿ, ದೇವರೇ, ನನ್ನ ಮಕ್ಕಳನ್ನು ನೋಡುವ ಭಾಗ್ಯ ಕೊಡು. ಕೆಲಸ ಮಾಡಲು ಹೋದೆ. ಎಲ್ಲ ರೂಮ್ಗಳನ್ನು ಕ್ಲೀನ್ ಮಾಡಿ ನಂತರ ಕೊನೆಯ ರೂಮಿನ ಹತ್ತಿರ ಹೋದೆ. ಬಾಗಿಲ ಬಳಿ ಹೋಗುತ್ತಿದ್ದ ಹಾಗೆ ಹಿಂದುಗಡೆಯಿಂದ ಯಾರೋ ಕರೆದರು, ಏಯ್, ಅಲ್ಲೇ ನಿಲ್ಲು, ಈ ರೂಮಿನ ಒಳಗೆ ಹೋಗಬೇಡ. ನಾನು ಕೇಳಿದೆ, ಇದೇ ಕೊನೆಯ ಜಾಗ, ಇದನ್ನು
ಇದನ್ನು ಕ್ಲೀನ್ ಮಾಡಿದರೆ ನನ್ನ ಕೆಲಸ ಮುಗಿಯುತ್ತದೆ. ಈ ರೂಮ್ನಲ್ಲಿ ಯಾರಿಗೂ ಒಳ ಹೋಗಲು ಅವಶ್ಯಕತೆ ಇಲ್ಲ, ಅನುಮತಿ ಕೂಡ ಇಲ್ಲ ಎಂದರು. ಯಾಕೆ ಆ ರೀತಿ ಎಂದು ಕೇಳಿದೆ. ಇದನ್ನು ನಿನಗೆ ಹೇಳುವ ಅವಶ್ಯಕತೆ ನಮಗಿಲ್ಲ. ನೀನು ಇನ್ನ ಹೊಸದಾಗಿ ಕೆಲಸಕ್ಕೆ ಬಂದಿದ್ದೀಯಾ, ನಿಧಾನವಾಗಿ ಎಲ್ಲ ನಿನಗೆ ಅರ್ಥವಾಗುತ್ತದೆ. ಕೆಳಗಡೆ ಮಿಕ್ಕಿರುವ ಕೆಲಸವನ್ನು ಮಾಡು ಎಂದರು. ಇನ್ನು ಯಾವತ್ತೂ ಈ ಕೋಣೆಗೆ ಹೋಗಬೇಡ ಎಂದು ಸಹ ಎಚ್ಚರಿಸಿದರು. ಇದು ಸಾಹುಕಾರರ ಆಜ್ಞೆ, ಈ ರೂಮಿಗೆ ಯಾರೂ ಹೋಗಬಾರದು ಎಂದು. ನಾನು ಎಲ್ಲ ಕೆಲಸಗಳನ್ನು ಮುಗಿಸಿ ನನ್ನ ಮಕ್ಕಳಿಗಾಗಿ ಎದುರು ನೋಡುತ್ತಿದ್ದೆ. ಎಲ್ಲರಿಗೂ ಊಟ ಬಡಿಸಲಾಯಿತು. ನಾನು ಅಂದುಕೊಂಡೆ, ನನ್ನ ಮಕ್ಕಳು ಯಾವಾಗ ಕಾಣಿಸುತ್ತಾರೆ? ಸ್ವಲ್ಪ ಸಮಯದ ನಂತರ ನನ್ನ ಮಗಳ ಧ್ವನಿ ಕೇಳಿಸಿತು. ಅವರು ಸಾಹುಕಾರರಿಗೆ ನಮಸ್ಕಾರ ಮಾಡಿದರು. ಸಾಹುಕಾರರು ತುಂಬಾ ಪ್ರೀತಿಯಿಂದ ಅವರ ಬಳಿ ಮಾತನಾಡುತ್ತಿದ್ದರು.
ನಾನು ನಿಮಗಾಗಿಯೇ ಕಾಯುತ್ತಿದ್ದೆ, ಬನ್ನಿ ಎಲ್ಲರೂ ಕುಳಿತು ಊಟ ಮಾಡೋಣ ಎಂದು. ಎಲ್ಲರೂ ಸೈಲೆಂಟ್ ಆಗಿ ಕುಳಿತು ಊಟ ಮುಗಿಸಿದರು. ಊಟದ ನಂತರ ಎಲ್ಲರೂ ಒಬ್ಬೊಬ್ಬರಾಗಿ ಎದ್ದು ಹೋಗತೊಡಗಿದರು. ನಾನು ಮುಖವನ್ನು ಮುಚ್ಚಿಕೊಂಡಿದ್ದರಿಂದ ನನ್ನ ಮಕ್ಕಳ ಕಾಲುಗಳು ಮಾತ್ರ ನನಗೆ ನೋಡಲು ಕಾಣಿಸಿತು. ನಾನು ಅವರ ಕಾಲುಗಳನ್ನು ನೋಡಿದ ತಕ್ಷಣ ನನಗೆ ಕರುಳು ಕಿತ್ತು ಬಂದಂತಾಯಿತು. ನಾನು ಅವರನ್ನು ಕೇಳಲು ಸಾಧ್ಯವಾಗಲಿಲ್ಲ, ನಿಮಗೆ ಈ ಪರಿಸ್ಥಿತಿ ಹೇಗಾಯಿತು ಎಂದು. ನಾನು ಅಂದುಕೊಂಡೆ, ಈ ಸಾಹುಕಾರ ಮೇಲೆ ಕಾಣಿಸುವಂತೆ ಒಳ್ಳೆಯ ವ್ಯಕ್ತಿಯಲ್ಲ, ಒಳಗೆ ಹಳೆಯ ಕಟುಕನೇ. ಕೆಲಸ ಮುಗಿದ ನಂತರ ನಾವು ನಮ್ಮ ರೂಮ್ಗಳಿಗೆ ಹೊರಟು ಹೋದೆವು. ಅಲ್ಲಿ ನಾನು ಅವರನ್ನು ವಿಚಾರಿಸಿದೆ, ಆ ಹುಡುಗಿಯರು ಯಾರು ಎಂದು. ಓ, ಅವರ ಸಾಹುಕಾರರ ಮಕ್ಕಳು ಎಂದರು. ಸಾಹುಕಾರನ ಮಕ್ಕಳಾದರೆ ಅವರ ಕಾಲುಗಳ ಪರಿಸ್ಥಿತಿ ಆ ರೀತಿ ಯಾಕೆ ಇದೆ? ರಾಧಾ ಮಾತು ಬದಲಾಯಿಸಿ, ನನಗೆ ಸ್ವಲ್ಪ ಕೆಲಸ ಇದೆ, ನೀನು ಮಲಗು ಎಂದು ಹೇಳಿ ಹೊರಟು ಹೋದಳು. ನಾನು ಹೇಗೆ ಮಲಗಲಿ, ನನ್ನ ಮಕ್ಕಳ ಪರಿಸ್ಥಿತಿ ಆ ರೀತಿ ಇರುವಾಗ? ಆ ರಾತ್ರಿ ನಾನು ದೇವರ ಬಳಿ ಪ್ರಾರ್ಥಿಸುತ್ತಿದ್ದೆ. ಬೆಳಗಿನ ಜಾವ ನಾನು ಆ ಮನೆಯೊಳಗೆ ಹೋದೆ. ಅಲ್ಲಿ ನನ್ನ ಐದು ಮಕ್ಕಳು ಸೋಫಾದ ಮೇಲೆ ಕುಳಿತುಕೊಂಡಿದ್ದರು. ಒಬ್ಬರಿಗೊಬ್ಬರು ಮಾತನಾಡುತ್ತಾ ನಗುತ್ತಿದ್ದರು. ಅವರು ಇಲ್ಲಿ ತುಂಬಾ ಸಂತೋಷವಾಗಿ ಇರುವಂತೆ ತೋರಿಸಿಕೊಳ್ಳುತ್ತಿದ್ದರು. ಆಗ ಸಾಹುಕಾರ ಬಂದು ಹೇಳುತ್ತಾನೆ, ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ನಾನು ನಿಮಗೆ ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡಿ, ಎದ್ದು ನಿಮಗೆ ರೂಮ್ಗೆ ಹೋಗಿ ಎಂದು ಕೂಗಾಡಿದನು. ಅವರು ಸರಿ ಅಪ್ಪ ಆಯಿತು ಎಂದು ಹೇಳಿ ಒಳಗೆ ಓಡಿ ಹೋದರು. ಆ ರೂಮಿನೊಳಗೆ ಹೋಗಲು ನನಗೆ ಅನುಮತಿ ಇರಲಿಲ್ಲ. ಆ ರೂಮ್ನಲ್ಲಿ ಏನು ನಡೆಯುತ್ತಿದೆ ನಾನು ತಿಳಿದುಕೊಳ್ಳಲೇಬೇಕು. ನನ್ನ ಹೆಣ್ಣು ಮಕ್ಕಳ ಕಾಲು ಆ ರೀತಿ ಹೇಗೆ ಆಯಿತು? ಅವರು ಬರೀ ಊಟ ಮಾಡುವುದಕ್ಕೆ ಮಾತ್ರ ಕೆಳಗಡೆ ಬರುತ್ತಾರೆ, ನಂತರ ಅವರು ಹೊರಗಡೆ ಕಾಣಿಸುವುದೇ ಇಲ್ಲ. ಈ ರೀತಿ ತುಂಬಾ ದಿನಗಳು ನಡೆಯುತ್ತಿತ್ತು. ನಾನು ಯಾರ ಬಳಿಯೂ ಕೇಳುತ್ತಿರಲಿಲ್ಲ. ನಾನು ಅವರ ತಾಯಿ ಎಂದು ಯಾರಿಗಾದರೂ ತಿಳಿದರೆ ಸಾಹುಕಾರರು ನನ್ನನ್ನು ಮನೆಯಿಂದ ಹೊರಹಾಕುತ್ತಾರೆ ಎಂದುಕೊಂಡೆ. ನಾನು ಯಾವುದಾದರೂ ಒಂದು ರೀತಿ ಆ ರೂಮ್ನಲ್ಲಿ ಹೋಗಬೇಕು, ಅಲ್ಲಿನ ರಹಸ್ಯವನ್ನು ತಿಳಿಯಲು ಎಂದು ಮನಸ್ಸಿನಲ್ಲಿಯೇ ಯೋಚಿಸುತ್ತಿದ್ದೆ. ಒಂದು ದಿನ ಮನೆ ಕ್ಲೀನ್ ಮಾಡುತ್ತಿದ್ದೆ. ನನ್ನ ಸುತ್ತಮುತ್ತಲೂ ಯಾರೂ ಇರಲಿಲ್ಲ. ನಾನು ಸ್ವಲ್ಪ ಧೈರ್ಯ ಮಾಡಿಕೊಂಡು ಆ ರೂಮಿನ ಬಾಗಿಲನ್ನು ತೆರೆದೆ. ಅಲ್ಲಿನ ದೃಶ್ಯವನ್ನು ನೋಡಿ ನಾನು ತುಂಬಾ ಭಯಭೀತಳಾದೆ. ನಾನು ಹೇಳಲು ಸಾಧ್ಯವಿಲ್ಲ ಅಲ್ಲಿ ನಾನು ಏನು ನೋಡಿದೆ ಎಂದು. ಅಷ್ಟರಲ್ಲಿ ಯಾರೋ ಹಿಂದೆಯಿಂದ ನನ್ನನ್ನು ಕರೆದರು. ನಿನಗೆಷ್ಟು ಧೈರ್ಯ, ಈ ರೂಮಿನ ಒಳಗೆ ಹೋಗಬೇಡ ಎಂದು ಹೇಳಿದರೂ ಇಲ್ಲಿಗೆ ಬಂದಿದ್ದೀಯಾ ಎಂದು ಹೇಳಿದರು. ಇಲ್ಲಿ ಯಾಕೆ ಬಂದಿದ್ದೀಯಾ ಎಂದು ಸಾಹುಕಾರರು ತುಂಬಾ ಕೋಪದಿಂದ ಕೂಗಾಡಿದರು. ನಾನು ಯಾರು ಹೇಳಲಿಲ್ಲವಾ ನಿನಗೆ ಈ ರೂಮಿನಿಗೆ ಯಾರು ಹೋಗಬಾರದು ಎಂದು? ಆಗ ನಾನು ಹೇಳಿದೆ, ಸ್ವಾಮಿ, ಮನೆಯ ಎಲ್ಲಾ ಮೂಲೆಗಳು ಕ್ಲೀನ್ ಆಯಿತು, ಇದು ಮಾತ್ರ ಬಾಕಿ ಉಳಿದಿತ್ತು, ಆದ್ದರಿಂದ ಇಲ್ಲಿಗೆ ಬಂದೆ. ಅವರು ತುಂಬಾ ಕೋಪದಿಂದ ಹೇಳಿದರು, ಹುಷಾರ್, ಇನ್ನೊಂದು ಸಾರಿ ಈ ರೂಮಿನ ಸುತ್ತಮುತ್ತಲೂ ನೀನು ಕಾಣಿಸಿಕೊಳ್ಳಬಾರದು. ಒಂದು ವೇಳೆ ಕಾಣಿಸಿದರೆ ನನಗಿಂತ ಕೆಟ್ಟವರು ಯಾರೂ ಇರುವುದಿಲ್ಲ, ಮೊದಲು ಇಲ್ಲಿಂದ ಹೊರಟು ಹೋಗು ಎಂದರು. ನಾನು ಅಳ್ಳುತ್ತಾ ಅಲ್ಲಿಂದ ಹೊರಬಂದೆ.
ಶಾಂತ, ನಾನು ಮೊದಲೇ ಹೇಳಿದೆ ತಾನೆ ಅಲ್ಲಿಗೆ ಹೋಗಬೇಡ ಎಂದು. ನೀನು ಯಾಕೆ ಹೋದೆ? ಸಾಹುಕಾರರು ಈ ರೀತಿ ತಪ್ಪಿಗಾಗಿ ಎಷ್ಟೋ ಜನರನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ. ನಿನ್ನನ್ನು ಕೂಡ ತೆಗೆದುಹಾಕಬಹುದು. ಸಾಹುಕಾರರಿಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ ನಾವು ಯಾರಾದರೂ ಆ ರೂಮಿನ ಹತ್ತಿರ ಹೋಗುವುದು. ನಾನು ಆಕೆಗೆ ಕೇಳಿದೆ, ರಾಧಾ, ದಯವಿಟ್ಟು ಏನಾದರೂ ಮಾಡು, ನನಗೆ ಬೇರೆ ಎಲ್ಲೂ ಹೋಗಲು ಜಾಗವಿಲ್ಲ, ನಾನೇನು ಮಾಡಲು ಸಾಧ್ಯ? ನಾನು ಕೂಡ ಇಲ್ಲಿ ಒಬ್ಬ ಮನೆ ಕೆಲಸದವಳು ಎಂದು ಹೇಳುತ್ತಿರಬೇಕಾದರೆ ಅಷ್ಟರಲ್ಲೇ ಸಾಹುಕಾರರು ಕೆಳಗೆ ಬಂದರು. ನಾನು ಅವರ ಕಾಲಿಡಿದುಕೊಂಡು ತಪ್ಪಾಯಿತು ಎಂದು ಕೇಳಿದೆ. ಇನ್ನೊಂದು ಸಾರಿ ಈ ತಪ್ಪು ಮಾಡುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನನಗೆ ಹೋಗಲು ಬೇರೆಲ್ಲೂ ದಾರಿ ಇಲ್ಲ ಎಂದು ಕೇಳಿಕೊಂಡೆ. ಅವರು ಸರಿ ಆಯಿತು, ಹೋಗು, ನಿನ್ನ ಕೆಲಸ ಮಾಡಿಕೊ ಎಂದರು. ಮರುದಿನ ಆ ಬಿಲ್ಡಿಂಗ್ ಅನ್ನು ಅಲಂಕಾರ ಮಾಡುತ್ತಿದ್ದರು, ವಿಧ ವಿಧವಾದ ಹೂಗಳಿಂದ ಮತ್ತು ದೀಪಗಳಿಂದ. ಶಾಂತ, ನೀನು ಮನೆಯ ಎಲ್ಲ ಕ್ಲೀನಿಂಗ್ ಮಾಡಿ ನಂತರ ಕಿಚನ್ಗೆ ಬಾ, ಅಲ್ಲಿ ಸ್ವಲ್ಪ ನನಗೆ ಸಹಾಯ ಮಾಡು. ಈ ದಿನ ಹೆಚ್ಚಿನ ಜನರಿಗೆ ಅಡಿಗೆ ಮಾಡಬೇಕು. ಎಲ್ಲ ಕೆಲಸ ಮುಗಿಸಿದ ನಂತರ ನಾನು ಅಡಿಗೆ ಮನೆಗೆ ಹೋದೆ, ಅಲ್ಲಿ ಅವರಿಗೆ ಸಹಾಯ ಮಾಡಲು. ನಾನು ಕೇಳಿದೆ, ಈ ದಿನ ಇಷ್ಟೊಂದು ಅಲಂಕಾರ ಮತ್ತು ಇಷ್ಟೊಂದು ಅಡಿಗೆಗಳು ಯಾತಕ್ಕೆ? ಆಗ ರಾಧಾ ಹೇಳಿದಳು, ಈ ದಿನ ಸಾಹುಕಾರರ ಎಲ್ಲ ಮಕ್ಕಳು ವಾಪಸ್ ಬರ್ತಿದ್ದಾರೆ. ಅವರ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಿದ್ದರು. ಈಗ ಅವರ ಓದು ಮುಗಿಯಿತು. ತುಂಬಾ ವರ್ಷಗಳ ನಂತರ ಇಲ್ಲಿಗೆ ವಾಪಸ್ ಬರುತ್ತಿದ್ದಾರೆ ಎಂದಳು. ಮನೆಯಲ್ಲಿ ಚೆನ್ನಾಗಿ ಅಲಂಕಾರ ಮಾಡಬೇಕು ಮತ್ತು ವಿಧ ವಿಧವಾದ ರುಚಿಯಾದ ಅಡಿಗೆಗಳನ್ನು ಮಾಡಬೇಕು. ಅವರ ಮಕ್ಕಳು ತುಂಬಾ ಸಮಯದ ನಂತರ ವಿದೇಶದಿಂದ ಬರುತ್ತಿದ್ದಾರೆ. ಸಾಹುಕಾರರ ಆಸೆ ಮಕ್ಕಳ ಸ್ವಾಗತಕ್ಕೆ ಯಾವುದೇ ಕಮ್ಮಿ ಇರಬಾರದು ಎಂದು. ಎಲ್ಲ ಅಡುಗೆಗಳನ್ನು ರೆಡಿ ಮಾಡಿ ಎಲ್ಲವನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿಟ್ಟೆವು. ಅಲ್ಲಿ ಸಾಹುಕಾರರು ಮತ್ತು ಅವರ ಮಕ್ಕಳು ಊಟಕ್ಕೆ ಬಂದು ಕುಳಿತುಕೊಂಡರು. ನಮ್ಮನ್ನು ನೋಡಿದ ತಕ್ಷಣ ಸಾಹುಕಾರರ ಮಕ್ಕಳು ಎದ್ದು ನಿಂತು ನಮಗೆ ನಮಸ್ಕಾರ ಮಾಡಿದರು. ಆಗ ನನಗೆ ಅನ್ನಿಸಿತು, ಸಾಹುಕಾರ ಅವರ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿದ್ದಾರೆ ಎಂದು. ನಮಗೆ ಬೇಗ ಬೇಗ ಊಟ ಬಡಿಸಿ, ತುಂಬಾ ಹಸಿವಾಗಿದೆ. ನಾವು ಊಟ ಬಡಿಸಿದೆವು. ಸಾಹುಕಾರ ಮತ್ತು ಅವರ ಮಕ್ಕಳು ಊಟಕ್ಕೆ ಕುಳಿತುಕೊಂಡರು. ಎಲ್ಲರೂ ಊಟ ಮಾಡತೊಡಗಿದರು. ಅಲ್ಲಿ ನನ್ನ ಮಕ್ಕಳು ಎಲ್ಲೂ ಕಾಣಿಸಲಿಲ್ಲ. ನಾನು ಯೋಚಿಸಿದೆ, ನನ್ನ ಮಕ್ಕಳು ಯಾಕೆ ಇಲ್ಲಿ ಬರಲಿಲ್ಲ? ಆಗ ನಾನು ತೀರ್ಮಾನಿಸಿದೆ, ಈ ದಿನ ರಾತ್ರಿ ಎಲ್ಲರೂ ಮಲಗಿದ ನಂತರ ನಾನು ಆ ರೂಮ್ನಲ್ಲಿ ಹೋಗಿ ನೋಡುತ್ತೇನೆ. ನನ್ನನ್ನು ಕೆಲಸದಿಂದ ತೆಗೆದರೂ ಪರವಾಗಿಲ್ಲ, ನಾನು ಇಲ್ಲಿಗೆ ಬಂದದ್ದು ನನ್ನ ಮಕ್ಕಳನ್ನು ನೋಡಲು. ಎಲ್ಲರೂ ಊಟ ಮಾಡಿ ಮುಗಿಸಿದರು. ಸಾಹುಕಾರರ ಮಕ್ಕಳು ಅಡಿಗೆಯ ಬಗ್ಗೆ ತುಂಬಾ ಪ್ರಶಂಸೆಯನ್ನು ಹೇಳಿದರು. ಅವರು ತುಂಬಾ ಹೊಗಳುತ್ತಿದ್ದರು. ಈ ಅಡಿಗೆ ಮಾಡಿದ್ದು ಯಾರು? ನಾವಿಬ್ಬರೂ ಸೇರಿ ಮಾಡಿದೆವು ಎಂದು ಹೇಳಿದಳು ರಾಧಾ. ನಾನು ಈ ದಿನ ತುಂಬಾ ಸಂತೋಷವಾಗಿದ್ದೇನೆ. ನನ್ನ ಮಕ್ಕಳು ತುಂಬಾ ವರ್ಷಗಳ ನಂತರ ನನ್ನ ಮನೆಗೆ ವಾಪಸ್ ಬಂದಿದ್ದಾರೆ. ನೀವು ತುಂಬಾ ಒಳ್ಳೆಯ ಅಡುಗೆಯನ್ನು ಮಾಡಿದ್ದೀರಾ. ಕೇಳಿ, ನಿಮಗೇನು ಬೇಕು? ನೀವು ಏನೇ ಕೇಳಿದರೂ ನಾನು ಈ ದಿನ ಮನಸ್ಫೂರ್ತಿಯಾಗಿ ನಿಮಗೆ ಕೊಡುವೆನು.
ರಾಧಾ ಹೇಳಿದಳು, ನಮಗೇನೂ ಬೇಡ, ನೀವು ಕೊಟ್ಟಿದ್ದು, ದೇವರು ಕೊಟ್ಟಿದ್ದು ಎಲ್ಲವೂ ನಮ್ಮ ಬಳಿ ಇದೆ. ನಾನು ತುಂಬ ಸಂತೋಷವಾಗಿದ್ದೇನೆ. ನನ್ನನ್ನು ಕೇಳಬೇಕು ಎನ್ನುವಾಗ ಅವರ ಮಕ್ಕಳು, ಅಪ್ಪ, ಅಮ್ಮ ಹೇಗಿದ್ದಾರೆ? ಡಾಕ್ಟರ್ ಏನು ಹೇಳಿದರು? ನನಗೆ ನಂಬಿಕೆ ಇದೆ, ನಿಮ್ಮ ತಾಯಿ ಬಹುಬೇಗ ಸ್ವಸ್ಥರಾಗುತ್ತಾರೆ. ಡಾಕ್ಟರ್ ಕೂಡ ಹೇಳಿದ್ದಾರೆ ಅವರು ತುಂಬ ಬೇಗ ಗುಣಮುಖವಾಗುತ್ತಾರೆ ಎಂದು. ಇನ್ನು ಕೆಲವೇ ದಿನ ಅವರು ಎದ್ದು ಓಡಾಡುತ್ತಾರೆ. ಅಪ್ಪ, ನಾವು ಅಮ್ಮನನ್ನು ನೋಡಬೇಕು. ಬನ್ನಿ ನನ್ನ ಜೊತೆ, ನಿಮ್ಮನ್ನು ಅಮ್ಮನ ಬಳಿ ಕರೆದುಕೊಂಡು ಹೋಗುತ್ತೇನೆ ಎಂದರು ಸಾಹುಕಾರರು. ಸಾಹುಕಾರರೇ, ನಮಗೆ ನಿಮ್ಮಿಂದ ಏನೋ ಬೇಕು. ನೀವು ನನ್ನನ್ನು ಖಾಲಿ ಕೈಯಿಂದ ಕಳಿಸುವುದಿಲ್ಲ ತಾನೇ? ಸಾಹುಕಾರರು ಹೇಳಿದರು, ಸರಿ ಹೇಳು, ನಿನಗೆ ಏನು ಬೇಕು? ನಾನು ಸಾಹುಕಾರರ ಮುಂದೆ ನನ್ನ ನನ್ನ ಸೆರಗನ್ನು ಒಡ್ಡಿ ಕೇಳಿದೆ, ಸಾಹುಕಾರರೇ, ನನ್ನ ಮಕ್ಕಳನ್ನು ನಮಗೆ ವಾಪಸ್ ಕೊಟ್ಟು ಬಿಡಿ. ನಿನ್ನ ಮಕ್ಕಳು ಯಾರು? ಅವರು ಎಲ್ಲಿದ್ದಾರೆ? ನಾನು ಹೇಗೆ ನಿನ್ನ ಮಕ್ಕಳನ್ನು ನಿನಗೆ ವಾಪಸ್ ಕೊಡಲಿ? ಆಗ ನಾನು ಹೇಳಿದೆ, ನನ್ನದು ಗಿರಿಪುರ. ನನ್ನ ಗಂಡ ಕೆಲವು ದಿನಗಳ ಹಿಂದೆ ನಿಮಗೆ ನನ್ನ ಮಕ್ಕಳನ್ನು ಮಾರಿದ್ದಾನೆ. ಅದಕ್ಕೆ ಬದಲಾಗಿ ನೀವು ಅವನಿಗೆ ತುಂಬ ದುಡ್ಡು ಕೂಡ ಕೊಟ್ಟಿದ್ದೀರಾ. ನಾನು ಕೇಳಿದೆ, ನನ್ನ ಮಕ್ಕಳು ಇಲ್ಲಿ ತುಂಬ ಸುಖವಾಗಿ ಇದ್ದಾರೆ ಎಂದು. ಮತ್ತು ನೀವು ತುಂಬ ಒಳ್ಳೆಯ ವ್ಯಕ್ತಿ, ನಿಮಗೆ ಒಳ್ಳೆಯ ಮನಸ್ಸಿದೆ. ಆದರೆ ನಾನು ಇಲ್ಲಿ ಬಂದು ನೋಡಿದೆ ನನ್ನ ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನು. ನನ್ನ ಹೆಣ್ಣು ಮಕ್ಕಳ ಕಾಲಿಗೆ ಆದ ಗಾಯಗಳನ್ನು ನೋಡಿ ನನಗೆ ತುಂಬ ಭಯವಾಯಿತು. ನನಗೆ ಗೊತ್ತಿಲ್ಲ ನೀವು ನನ್ನ ಮಕ್ಕಳ ಜೊತೆ ಏನು ಮಾಡ್ತಾ ಇದ್ದೀರಾ ಎಂದು, ನನ್ನ ಮಕ್ಕಳನ್ನು ಹೇಗೆ ನಡೆಸಿಕೊಳ್ಳುತ್ತಿದ್ದೀರೋ ಏನೋ. ಇಲ್ಲಿ ನನ್ನ ಮಕ್ಕಳನ್ನು ನೋಡಲು ಬಂದಿದ್ದೆ, ಆದರೆ ಈಗ ನಾನು ನನ್ನ ಮಕ್ಕಳನ್ನು ಕರೆದುಕೊಂಡು ಹೋಗಬೇಕು ಅಂದುಕೊಂಡಿದ್ದೇನೆ. ದಯವಿಟ್ಟು ದಯವಿಟ್ಟು ನನ್ನ ಮಕ್ಕಳನ್ನು ವಾಪಸ್ ಕೊಟ್ಟು ಬಿಡಿ. ಅವರಿಲ್ಲದೆ ನಾನು ಇಲ್ಲಿಂದ ಹೋಗುವುದಿಲ್ಲ. ಸಾಹುಕಾರರು ಸೈಲೆಂಟಾಗಿ ನಿಂತುಕೊಂಡಿದ್ದರು. ಅವರ ಮಕ್ಕಳು ಪ್ರಶ್ನಾರ್ಥಕವಾಗಿ ತಂದೆಯನ್ನೇ ನೋಡುತ್ತಿದ್ದರು. ಇಷ್ಟೊತ್ತಿಗಾಗಲೇ ನನ್ನ ದೊಡ್ಡ ಮಗಳು ಕೆಳಗೆ ಓಡಿ ಬಂದಳು. ಸಾಹುಕಾರರೇ, ಬೇಗ ಬನ್ನಿ, ನಿಮ್ಮ ಹೆಂಡತಿಗೆ ಪ್ರಜ್ಞೆ ಬಂದಿದೆ. ಅವರು ತುಂಬ ಸಂತೋಷಪಟ್ಟರು ಮತ್ತು ಈ ರೀತಿ ಹೇಳಿದರು, ನೀನು ಮೇಲೆ ಹೋಗು, ನಾನು ಬರುತ್ತೇನೆ. ಶಾಂತ, ನೀನು ನನ್ನ ಜೊತೆ ಬಾ, ನಿನ್ನ ಮಕ್ಕಳನ್ನು ನೋಡು, ಅವರು ಯಾವ ರೀತಿ ಇದ್ದಾರೆ ಎಂದು. ನನ್ನನ್ನು ಕರೆದುಕೊಂಡು ಅದೇ ರೂಮಿನ ಹತ್ತಿರ ಹೋದರು. ಆ ರೂಮಿನಲ್ಲಿ ಯಾರಿಗೂ ಅನುಮತಿ ಇರಲಿಲ್ಲ. ಆ ದಿನ ನಾನು ಕದ್ದು ಮುಚ್ಚಿ ಆ ರೂಮಿನ ಬಳಿ ನೋಡಿದಾಗ ಅಲ್ಲಿ ಹಾಸ್ಪಿಟಲ್ನಲ್ಲಿ ಇರುವಂತಹ ಮಿಷನ್ಗಳು ಮಾತ್ರ ಕಾಣಿಸಿದ್ದವು. ಆಗ ನನಗೆ ತುಂಬಾ ಗಾಬರಿಯಾಗಿತ್ತು. ಈಗ ನಾನು ಅದೇ ರೂಮಿನ ಇನ್ನೊಂದು ಬದಿಯನ್ನು ನೋಡಿದೆ. ಅಲ್ಲಿ ನನ್ನ ಮಕ್ಕಳು ಒಳ್ಳೆಯ ವಸ್ತ್ರಗಳನ್ನು ಧರಿಸಿ ಸಂತೋಷದಿಂದ ಕುಳಿತುಕೊಂಡಿದ್ದರು ಮತ್ತು ಅವರು ತುಂಬ ಆರಾಮವಾಗಿದ್ದರು. ಅವರು ಆ ಸುಂದರವಾದ ಬಟ್ಟೆಗಳಲ್ಲಿ ನನ್ನ ಕಣ್ಣಿಗೆ ದೇವಕನ್ಯೆಯರ ರೀತಿ ಕಾಣಿಸಿದರು. ನನ್ನ ಮಕ್ಕಳ ಕಾಲಿಗೆ ಆದ ಗಾಯ ಕೂಡ ವಾಸಿಯಾಗತೊಡಗಿತ್ತು. ನನ್ನ ಮಕ್ಕಳು ಅಲ್ಲಿ ತುಂಬಾ ಸಂತೋಷವಾಗಿದ್ದರು. ಅವರ ಯಜಮಾನಿಯ ಹಾಸಿಗೆ ಸುತ್ತ ನಿಂತುಕೊಂಡು ದೇವರ ಬಳಿ ಪ್ರಾರ್ಥಿಸುತ್ತಿದ್ದರು. ಸಾಹುಕಾರರು ಡಾಕ್ಟರ್ ಬಳಿ ಕೇಳಿದರು, ಡಾಕ್ಟರ್, ನನ್ನ ಹೆಂಡತಿ ಈಗ ಹೇಗಿದ್ದಾಳೆ? ಏನು ತೊಂದರೆ ಇಲ್ಲ ತಾನೆ? ಡಾಕ್ಟರ್ ಹೇಳಿದರು, ಈಗ ಅವರು ಚೆನ್ನಾಗಿದ್ದಾರೆ. ಆಗ ಸಾಹುಕಾರರು ಹೇಳಿದರು, ಇದೆಲ್ಲ ಈ ಮಕ್ಕಳ ಕೃಪೆಯಿಂದ ಆಗಿದೆ. ಪ್ರತಿದಿನ ರಾತ್ರಿ ಹಗಲು ಇವರು ದೇವರ ಬಳಿ ಪ್ರಾರ್ಥಿಸುತ್ತಿದ್ದರು. ಇವರಿಂದಲೇ ನನ್ನ ಹೆಂಡತಿ ಈಗ ತುಂಬಾ ಬೇಗ ಗುಣಮುಖವಾಗಿದ್ದಾಳೆ. ಇವರು ತುಂಬಾ ಒಳ್ಳೆಯ ಹೆಣ್ಣು ಮಕ್ಕಳು ಎಂದರು. ನಂತರ ಡಾಕ್ಟರ್ ಅಲ್ಲಿಂದ ಹೊರಟು ಹೋದರು.
ನಾನು ಮುಖಕ್ಕೆ ಮುಚ್ಚಿದ ಸೆರಗನ್ನು ತೆಗೆದು ನನ್ನ ಮಕ್ಕಳನ್ನು ನೋಡಿದೆ. ನನ್ನ ಮಕ್ಕಳು ಓಡಿ ಬಂದು ನನ್ನನ್ನು ತಬ್ಬಿಕೊಂಡು ಅಳತೊಡಗಿದರು. ಆಗ ಸಾಹುಕಾರರು ನನ್ನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, ನೀನು ನಿನ್ನ ಮಕ್ಕಳ ಬಳಿ ಕೇಳಬಹುದು, ನಾನು ಇವರಿಗೆ ಏನು ತೊಂದರೆ ಕೊಟ್ಟಿದ್ದೇನೆ ಎಂದು. ಆಗ ಮಕ್ಕಳು ಹೇಳಿದರು, ಅಮ್ಮ, ಇಲ್ಲ ಅಮ್ಮ, ಇವರು ನಮಗೆ ಯಾವುದೇ ರೀತಿ ಕಷ್ಟ ಕೊಟ್ಟಿಲ್ಲ, ಯಾವುದೇ ಹಿಂಸೆ ಕೊಟ್ಟಿಲ್ಲ. ನಾನು ಇಲ್ಲಿ ಬಂದಾಗಿನಿಂದ ನಮಗೆ ಊಟ, ಬಟ್ಟೆ ಎಲ್ಲವನ್ನೂ ಕೊಟ್ಟಿದ್ದಾರೆ. ನಮ್ಮನ್ನು ರಾಣಿಯರ ರೀತಿ ನೋಡಿಕೊಂಡಿದ್ದಾರೆ. ಆಗ ನಾನು ಕೇಳಿದೆ, ಮತ್ತೆ ನಿಮ್ಮ ಕಾಲಿಗೆ ಆಯ್ದ ಗಾಯಗಳೇನು? ಮಕ್ಕಳು ಹೇಳಿದರು, ಇವರಿಬ್ಬರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲು ಹೋಗಿದ್ದರು. ಅಲ್ಲಿ ಬಿಸಿ ಬಿಸಿಯಾದ ನೀರು ಇವರ ಕಾಲ ಮೇಲೆ ಬಿದ್ದು ಕಾಲಿಗೆ ಗಾಯ ಆಗಿದೆ ಅಷ್ಟೆ. ಸಾಹುಕಾರರು ಮತ್ತು ಕೆಲಸದವರು ಬೇಡ ಎಂದು ಹೇಳಿದ ನಂತರವೂ ಇವರಿಬ್ಬರು ಅಡುಗೆ ಮಾಡಲು ಹೋಗಿದ್ದರು. ಆದ್ದರಿಂದಲೇ ಇವರಿಗೆ ಆ ರೀತಿ ಆಗಿತ್ತು. ಅಮ್ಮ, ನಾವು ಇಲ್ಲಿ ತುಂಬಾ ಸಂತೋಷವಾಗಿದ್ದೇವೆ. ನಾವು ಎಷ್ಟು ಸಂತೋಷವಾಗಿದ್ದೇವೆ ಎಂದು ನೀವು ಊಹಿಸಲು ಕೂಡ ಸಾಧ್ಯವಿಲ್ಲ. ದೇವರಿಗೆ ಕೋಟಿ ಕೋಟಿ ಧನ್ಯವಾದಗಳು. ನಮ್ಮ ತಂದೆ ನಮ್ಮನ್ನು ಇವರಿಗೆ ಮಾರಾಟ ಮಾಡಿದರು. ಬೇರೆ ಯಾರಿಗಾದರೂ ಮಾರಾಟ ಮಾಡಿದ್ದರೆ ನಿನ್ನ ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿ ಇರುತ್ತಿದ್ದರೋ ಏನೋ. ನಮ್ಮ ತಂದೆ ನಮ್ಮ ಬಗ್ಗೆ ಒಂದು ಮಾತನ್ನು ಕೂಡ ವಿಚಾರಿಸುತ್ತಿರಲಿಲ್ಲ, ನಾವು ಬದುಕಿದ್ದೇವಾ ಅಥವಾ ಸತ್ತಿದ್ದೇವಾ ಎಂದು. ಆದರೆ ಇವರು ಹೊರಗಿನವರಾದರೂ ನಮ್ಮನ್ನು ಎಷ್ಟೊಂದು ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ. ನೀವು ಈ ರೂಮಿನಲ್ಲಿ ಯಾಕೆ ಇದ್ದೀರಾ? ಈಚೆ ಯಾಕೆ ಬರುವುದಿಲ್ಲ? ನಿಮ್ಮನ್ನು ಇಲ್ಲಿ ಯಾಕೆ ರೂಮ್ನಲ್ಲಿ ಇಟ್ಟಿದ್ದಾರೆ? ಆಗ ಮಕ್ಕಳು ಹೇಳಿದರು, ಅಮ್ಮ, ಯಜಮಾನಿಯವರು ತುಂಬಾ ಕಾಲದಿಂದ ಅನಾರೋಗ್ಯದಲ್ಲಿದ್ದಾರೆ. ನಾವು ಐದು ಜನ ಅವರನ್ನು ನೋಡಿಕೊಳ್ಳುತ್ತಿದ್ದೆವು. ನಾವು ಊಟ ಮಾಡಲು ಮಾತ್ರ ಕೆಳಗೆ ಬರುತ್ತೇವೆ. ಯಜಮಾನಿ ಅವರ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ಹತ್ತಿರ ಕರೆದು ಹೀಗೆ ಹೇಳಿದರು, ಈ ಮಕ್ಕಳ ಪ್ರೀತಿ ಮತ್ತು ಕಾಳಜಿಯಿಂದ ನಾನು ಇಷ್ಟು ಬೇಗ ಗುಣಮುಖವಾಗಿದ್ದೇನೆ. ನನಗೆ ಇವರು ಸ್ವಂತ ಮಕ್ಕಳಂತೆ ನನ್ನ ಸೇವೆ ಮಾಡಿದ್ದಾರೆ. ಇವರ ಋಣವನ್ನು ನಾನು ಎಂದಿಗೂ ತೀರಿಸಲು ಸಾಧ್ಯವಿಲ್ಲ. ಸಾಹುಕಾರರು ತುಂಬಾ ಯೋಚನೆಯಲ್ಲಿ ಮುಳುಗಿದ್ದರು. ಅದನ್ನು ನೋಡಿ ಯಜಮಾನಿ ಕೇಳಿದರು, ರೀ, ಏನಾಯಿತು? ಏನು ಯೋಚನೆ ಮಾಡುತ್ತಿದ್ದೀರಾ? ಮಕ್ಕಳೇ, ನಿಮಗೆ ಯಾವುದೂ ಅಭ್ಯಂತರವಿಲ್ಲ ಎಂದರೆ ಈ ಐದು ಹೆಣ್ಣು ಮಕ್ಕಳನ್ನು ನಿಮ್ಮ ಜೊತೆ ಮದುವೆ ಮಾಡಲು ಬಯಸುತ್ತೇನೆ. ಅವರ ಮಕ್ಕಳು ಹೇಳಿದರು, ಅಪ್ಪ, ನಮಗೆ ಏನೂ ಅಭ್ಯಂತರವಿಲ್ಲ. ನೀವು ನಮಗಿಂತ ದೊಡ್ಡವರು, ಅನುಭವಸ್ಥರು. ನೀವು ಏನೇ ಮಾಡಿದರೂ ಅದು ಸರಿಯೇ ಇರುತ್ತದೆ. ನಮಗೆ ನೀವು ಒಳ್ಳೆಯದನ್ನೇ ಮಾಡುತ್ತೀರಾ. ನಿಮ್ಮ ನಿರ್ಧಾರ ನಮಗೆ ಒಪ್ಪಿಗೆ ಎಂದರು. ಆಗ ಸಾಹುಕಾರರು ನನ್ನ ಬಳಿ ಕೇಳಿದರು, ತಂಗಿ, ನಿನಗೆ ಇಷ್ಟವಾ ನಿನ್ನ ಮಕ್ಕಳನ್ನು ನನ್ನ ಮನೆಗೆ ಸೊಸ ಸೊಸೆಯಂದಿರಾಗಿ ಮಾಡುವುದಕ್ಕೆ? ನಿನಗೆ ಒಪ್ಪಿಗೆ ನಮಗೆ ಮುಖ್ಯ. ನೀನು ನಿನ್ನ ಹೆಣ್ಣು ಮಕ್ಕಳನ್ನು ಮತ್ತೆ ನಿನ್ನ ಮನೆಗೆ ಕರೆದುಕೊಂಡು ಹೋದರೆ ನಿನ್ನ ಗಂಡ ಮತ್ತೆ ಇವರನ್ನು ಬೇರೆಯವರಿಗೆ ಯಾರಿಗಾದರೂ ಮಾರುತ್ತಾನೆ. ಆದ್ದರಿಂದ ನೀನು ಹೇಳು, ನೀನು ಇವರನ್ನು ಮನೆಗೆ ಕರೆದುಕೊಂಡು ಹೋಗುತ್ತೀಯಾ ಅಥವಾ ನನ್ನ ಮಕ್ಕಳಿಗೆ ಮದುವೆ ಮಾಡಿಸುತ್ತೀಯಾ? ಈ ಮಕ್ಕಳನ್ನು ನಿನ್ನ ಜೊತೆ ಯಾವುದೇ ಕಾರಣಕ್ಕೂ ನಾವು ಕಲಿಸುವುದಿಲ್ಲ. ಇವರಿಗಿಂತ ಒಳ್ಳೆಯ ಸೊಸೆಯಂದಿರು ನಮಗೆ ಯಾವುದೇ ಕಾರಣಕ್ಕೂ ಸಿಗುವುದಿಲ್ಲ.
ಎಂದು ಹೇಳಿ ಅವರು ಬೇಗ ಬೇಗ ಪಂಡಿತರನ್ನು ಕರೆಸಿದರು ಮತ್ತು ಮದುವೆ ತಯಾರಿ ಕೂಡ ಮಾಡಿಬಿಟ್ಟರು. ನನ್ನ ಹೆಣ್ಣು ಮಕ್ಕಳ ಮದುವೆಯನ್ನು ಅವರ ಮಕ್ಕಳ ಜೊತೆ ಮಾಡಿ ಮುಗಿಸಿಬಿಟ್ಟರು. ನನ್ನ ಹೆಣ್ಣು ಮಕ್ಕಳು ನನ್ನನ್ನು ತಪ್ಪಿಕೊಂಡು ಅತ್ತರು. ನಾನು ಹೇಳಿದೆ, ಅಳಬೇಡಿ, ನೀವು ಸಂತೋಷವಾಗಿರಬೇಕು. ನಿಮಗೆ ಎಷ್ಟು ದೊಡ್ಡದಾದಂತಹ ಒಳ್ಳೆಯ ಮನೆ ಸಿಕ್ಕಿದೆ. ನೀವು ಇಲ್ಲಿ ತುಂಬ ಚೆನ್ನಾಗಿದ್ದೀರಾ. ನಾನು ಒಂದು ಮಾತನ್ನು ಯಾವಾಗಲೂ ನೆನಪಿಟ್ಟುಕೊಳ್ಳಿ. ಸಾಹುಕಾರರು ಮತ್ತು ಯಜಮಾನಿಯನ್ನು ನೀವು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು. ಅವರ ಹೆಸರಿಗೆ ಯಾವುದೇ ಧಕ್ಕೆ ತರಬಾರದು. ನಿಮ್ಮಂತಹ ಅನಾಥರನ್ನು, ಗತಿಯಿಲ್ಲದವರನ್ನು ಅವರ ಮನೆ ತುಂಬಿಸಿಕೊಂಡಿದ್ದಾರೆ. ನೀವು ಅವರ ಗೌರವವನ್ನು ಹೆಚ್ಚಿಸಬೇಕು. ಸಾಹುಕಾರರು ಮತ್ತು ಯಜಮಾನಿಯ ಬಳಿ ನಮಸ್ಕಾರ ಮಾಡಿ, ನಾನು ಯಾವಾಗಾದರೂ ಒಮ್ಮೆ ಬಂದು ನನ್ನ ಮಕ್ಕಳನ್ನು ನೋಡಬಹುದಾ ಎಂದು ಅನುಮತಿ ಪಡೆದೆ. ಅವರು ಹೇಳಿದರು, ಈ ದಿನದಿಂದ ಇದು ನಿನ್ನ ಮನೆ. ನಿನಗೆ ಯಾವಾಗ ಮನಸ್ಸಾಗುತ್ತದೋ ಆಗ ಬಂದು ನಿನ್ನ ಮಕ್ಕಳನ್ನು ನೋಡು ಎಂದರು. ನಾನು ನನ್ನ ಮಕ್ಕಳಿಗೆ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿ ನೆಮ್ಮದಿಯಿಂದ ನನ್ನ ಊರಿಗೆ ಹೋದೆ. ಈಗ ನನ್ನ ಮನಸ್ಸಿನಲ್ಲಿ ತುಂಬ ಸಮಾಧಾನವಿತ್ತು. ನನ್ನ ಮಕ್ಕಳು ತುಂಬ ಸಂತೋಷವಾಗಿ ಸುಖವಾಗಿ ಇದ್ದಾರೆ ಎಂದು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.